ಇನ್ನು ರೇಣುಕಾಸ್ವಾಮಿ ಹತ್ಯೆ ಆರೋಪಿಗಳ ಜೊತೆ ಪೊಲೀಸರಿಂದ ಸ್ಥಳ ಮಹಜರು ಕೂಡ ನಡೀತಾ ಇದೆ. ನಾಲ್ವರು ಆರೋಪಿಗಳೊಂದಿಗೆ ಸ್ಥಳ ಮಹಜರು ಮಾಡ್ತಿದ್ದಾರೆ ಪೊಲೀಸರು. ಸುಮ್ಮನಹಳ್ಳಿ ರಾಜಕಾಲುವೆ ಬಳಿ ಸ್ಥಳ ಮಹಜರು ಮಾಡೋದಕ್ಕೆ ಪೊಲೀಸರು ಹೋಗಿದ್ದಾರೆ. ಈಗಾಗಲೇ ಎಫ್ ಎಸ್ ಎಲ್ ನಿಂದ ಫುಟ್ ಪ್ರಿಂಟ್ ಇರ್ಬೋದು, ಫಿಂಗರ್ ಪ್ರಿಂಟ್ ಇರ್ಬೋದು, ಸಿಸಿಟಿವಿ ಫುಟೇಜ್, ರಕ್ತದ ಕಲೆ, ಬಟ್ಟೆಯ ಸಾಕ್ಷ್ಯ ಕಲೆ ಇದೆಲ್ಲವನ್ನು ಕೂಡ ಕಲೆ ಹಾಕಿ ಈಗ ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ. ಆರೋಪಿಗಳ ಜೊತೆ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಪೊಲೀಸರು ತೆರಳಿದ್ದಾರೆ. ಸುಮ್ಮನಹಳ್ಳಿ ಅಂತ ಅಂದ್ರೆ ರೇಣುಕಾ ಸ್ವಾಮಿಯ ಮೃತದೇಹವನ್ನ ಎಸ್ತಿದ್ರಲ್ವಾ, ಆ ಜಾಗಕ್ಕೆ ಈಗ ತೆರಳಿದ್ದಾರೆ. ಎಫ್ ಎಸ್ ಎಲ್ ನಿಂದ ಫುಟ್ ಪ್ರಿಂಟ್ ಇರ್ಬೋದು, ಫಿಂಗರ್ ಪ್ರಿಂಟ್ ಇರ್ಬೋದು, ಅದೇ ರೀತಿಯಾಗಿ ಸಿಸಿಟಿವಿ ಫುಟೇಜ್ ಇರ್ಬೋದು, ರಕ್ತದ ಕಲೆ, ಬಟ್ಟೆಯ ಸಾಕ್ಷ್ಯ ಕಲೆ ಇವೆಲ್ಲವನ್ನ ಕೂಡ ಇಟ್ಕೊಂಡು ತನಿಖೆ ನಡೀತಾ ಇದೆ. ಇತ್ತ ಸ್ಥಳ ಮಹಜರು ಮಾಡೋದಕ್ಕಿಂತ ಪೊಲೀಸರು ತೆರಳಿದ್ದಾರೆ. ಇವತ್ತು ಕಸ್ಟಡಿಯಲ್ಲಿರುವಂತಹ ಆರೋಪಿಗಳಿಗೆ ಎರಡನೇ ದಿನದ ತನಿಖೆ, ಅದರ ಜೊತೆಗೆ ಸ್ಥಳ ಮಹಜರು ಕೂಡ ನಡೀತಾ ಇದೆ. ಸಿಸಿಟಿವಿ ಫುಟೇಜ್ನ ಆಧಾರವಾಗಿಟ್ಕೊಂಡಿದ್ದಾರೆ, ರಕ್ತದ ಕಲೆಗಳನ್ನ ಆಧಾರವಾಗಿಟ್ಕೊಂಡಿದ್ದಾರೆ, ಅದೆಲ್ಲವನ್ನ ಆಧಾರವಾಗಿಟ್ಕೊಂಡಿದ್ದಾರೆ. ಈಗ ಸ್ಥಳ ಮಹಜರಿಗೆ ಪೊಲೀಸರು ಆರೋಪಿಗಳನ್ನ ಕರೆತಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಇದೇ ಸ್ಥಳದಲ್ಲೇನ ಅವರನ್ನ ಎತ್ತಾಕೊಂಡ್ ಅಂದ್ರೆ ಕೊಲೆ ಆದ ಬಳಿಕ ಅವರನ್ನ ತಗೊಂಡ್ ಬಂದು ಬಿಸಾಕಿದ್ದು. ಯಾಕೆಂದ್ರೆ ರಾಜಕಾಲುವೆಗೆ ಎಸಿಬೇಕು ಅಂತ ಅನ್ಕೊಂಡಿದ್ರು, ಆದ್ರೆ ಅದು ಮಿಸ್ ಆಗಿ ರಾಜಕಾಲುವೆಯ ಪಕ್ಕದಲ್ಲಿ ಅಂದ್ರೆ ಸುಮ್ಮನಹಳ್ಳಿಯ ಸಮೀಪದಲ್ಲಿ ಬಿದ್ದಿರುವಂತದ್ದು ಮೃತದೇಹ. ಅದೆಲ್ಲಕ್ಕೂ ಸಂಬಂಧಪಟ್ಟಂತೆ ಈಗ ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಆರೋಪಿಗಳಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಒಟ್ಟು ಹದಿಮೂರು ಆರೋಪಿಗಳನ್ನ ಈಗಾಗಲೇ ಕಸ್ಟಡಿ ಕೊಡಲಾಗಿದೆ. ಎ ಒನ್ ಆರೋಪಿ pavitra gowda, ಎ ಟು ಆರೋಪಿ ದರ್ಶನ್, ಅದೇ ರೀತಿಯಾಗಿ ಉಳಿದಿರುವಂತಹ ಆರೋಪಿಗಳು ಪವನ್ ಸೇರಿದಂತೆ ಒಟ್ಟು ಹದಿಮೂರು ಜನ ಆರೋಪಿಗಳನ್ನು ಕೂಡ ಈಗಾಗಲೇ ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಿದ್ದಾರೆ. ಸುಮ್ಮನಹಳ್ಳಿ ರಾಜಕಾಲುವೆ ಏನಿದೆ ಆ ಸ್ಥಳದಲ್ಲಿ ಈಗ ಸ್ಥಳ ಮಹಜರು ನಡೀತಾ ಇದೆ. ಈಗಾಗಲೇ ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ. ಸ್ಥಳ ಮಹಜರು ಬಳಿಕ ಏನೆಲ್ಲ ಮಾಹಿತಿ ಲಭ್ಯವಾಗುತ್ತೆ ಅಂತ, ಯಾಕೆಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರೇ ಹೋಗಿ ತನಿಖೆ ಮಾಡೋದಕ್ಕೂ ಮುಂಚೆನೆ ಸರೆಂಡರ್ ಆಗಿದ್ರು. ಯಾಕೆಂದ್ರೆ ದರ್ಶನ್ ಅವರನ್ನ ಕಾಪಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಕೇಸಿಂದ ಅವರನ್ನ ಹೊರಗೆ ತಳ್ಳಬೇಕು, ತಾವು ಸಹ ಅರೆಸ್ಟ್ ಆಗಿ ಅಂದ್ರೆ ಸರೆಂಡರ್ ಆಗಿ ಆ ಮೂಲಕ ಈ ಕೇಸ್ನಿಂದ ಅವ್ರನ್ನ ಹೊರಗಿಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆ ಸ್ಥಳ ಏನಿದೆ ಸುಮ್ಮನಹಳ್ಳಿಯ ರಾಜಕಾಲುವೆ, ಆ ಬಳಿ ಅದರ ಬಳಿ ಈಗಾಗಲೇ ಗಾಯದ ಗುರುತು ಇರ್ಬೋದು, ರಕ್ತದ ಕಲೆಗಳಿರ್ಬೋದು, ಫುಟ್ ಪ್ರಿಂಟ್, ಅದೇ ರೀತಿಯಾಗಿ ಫಿಂಗರ್ ಪ್ರಿಂಟ್ ಇದೆಲ್ಲವನ್ನು ಕೂಡ ಕಲೆ ಹಾಕೊಂಡಿರುವಂತ ಅಧಿಕಾರಿಗಳು ಈಗ ಅಲ್ಲಿ ಏನೆಲ್ಲ ಸಾಕ್ಷಿ ಸಿಗಬಹುದು ಅಂತ ಅದರ ಬಗ್ಗೆ ಕೂಡ ತನಿಖೆಯನ್ನ ನಡೆಸೋದಕ್ಕೆ ಸ್ಥಳ ಮಹಜರು ಮೂಲಕ ಏನೆಲ್ಲ ಸಿಗುತ್ತೆ ಅಲ್ಲಿ ಕಲೆ ಹಾಕೋದಕ್ಕೆ ಅಂತ ಪೊಲೀಸರು ಆರೋಪಿಗಳನ್ನ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಏನೆಲ್ಲ ಲಭ್ಯವಾಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ.
ಈಗಾಗಲೇ ಕಸ್ಟಡಿಯಲ್ಲಿರುವಂತಹ ಹದಿಮೂರು ಆರೋಪಿಗಳೇನಿದ್ದಾರೆ, ಹದಿಮೂರು ಆರೋಪಿಗಳ ವಿಚಾರಣೆ ಕೂಡ ನಡೀತಾ ಇದೆ. ಅದರ ಬೆನ್ನಲ್ಲೇ ಸ್ಥಳ ಮಹಜರಿಗೆ ಕೂಡ ಕರ್ಕೊಂಡು ಬಂದಿದ್ದಾರೆ. ಸುಮ್ಮನಹಳ್ಳಿ ರಾಜಕಾಲುವೆ ಅಂದ್ರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯನ್ನ ಹೊಡೆದು ಬಡಿದು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ ಬಳಿಕ ಆತನನ್ನ ಆತನ ಮೃತದೇಹವನ್ನ ತೆಗೆದುಕೊಂಡು ಬಂದು ರಾಜಕಾಲುವೆಗೆ ಎಸೆಯುವಂತಹ ಸಂದರ್ಭದಲ್ಲಿ ರಾಜಕಾಲುವೆದ ಪಕ್ಕ ಆ ಮೃತದೇಹ ಬಿದ್ದಿತ್ತಲ್ಲ, ಆ ಜಾಗಕ್ಕೆ ಬಂದು ಈಗ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಆರೋಪಿ ನವೀನ್ ಅನ್ನ ಅಲ್ಲಿ ಕರ್ಕೊಂಡು ಬಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ ಈಗ ಪೊಲೀಸರು. ಏನೆಲ್ಲ ಲಭ್ಯವಾಗುತ್ತೆ ಆ ಸ್ಥಳದಲ್ಲಿ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ. ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ಈಗಾಗಲೇ ಆರೋಪಿಗಳು ಕಸ್ಟಡಿಯಲ್ಲಿದ್ದಾರೆ, ಅವರನ್ನ ಈಗ ಸ್ಥಳ ಮಹಜರಿಗೆ ಅಂತ ಕೂಡ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಒಬ್ಬೊಬ್ಬರೇ ಆರೋಪಿಯನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಬಂದಿದ್ದಾರಾ? ಎಷ್ಟು ಜನ ಆರೋಪಿಯನ್ನ ಸದ್ಯಕ್ಕೀಗ ಜೊತೆಲಿ ಇಟ್ಕೊಂಡು ಆ ಸುಮ್ಮನಹಳ್ಳಿ ರಾಜಕಾಲುವೆ ಹತ್ರ ತನಿಖೆ ನಡೆಸ್ತಿದ್ದಾರೆ? ಸ್ಥಳ ಮಹಜರಲ್ಲಿ ಏನೆಲ್ಲ ಲಭ್ಯವಾಗಬಹುದು ಅಂತ?
ಸೌಖ್ಯ, ಏನು ಒಟ್ಟು ಹದಿಮೂರು ಜನ ಆರೋಪಿಗಳನ್ನ ಏನು ಬಂಧನ ಮಾಡಿದ್ರು, ಅದರಲ್ಲಿ ನಾಲ್ಕು ಜನ ಆರೋಪಿಗಳನ್ನ ಸ್ಥಳ ಮಹಜರ್ಗೆ ಕರ್ಕೊಂಡು ಹೋಗಿರುವಂತದ್ದು. ಏನು ಆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತ ಸುಮ್ಮನಹಳ್ಳಿ ಬಳಿ ಇರುವಂತ ಸತ್ವ ಅಪಾರ್ಟ್ಮೆಂಟ್ ಏನಿದೆ, ಸತ್ವ ಅಪಾರ್ಟ್ಮೆಂಟ್ ಬಳಿ ಇರುವಂತ ಮೋರಿಯಲ್ಲಿ ಮೃತದೇಹ ಪತ್ತೆ ಆಗಿತ್ತು. ಮೃತದೇಹ ಪತ್ತೆ ಆದಂತ ಜಾಗಕ್ಕೆ ಆರೋಪಿಗಳನ್ನ ಕರ್ಕೊಂಡು ಹೋಗಿರುವಂತದ್ದು. ಏನು ಆರ್ ಆರ್ ನಗರ ಆ ಶೆಡ್ ಏನಿತ್ತು ಅಲ್ಲಿ ಈತನ ಮೇಲೆ ಹಲ್ಲೆಯನ್ನ ಮಾಡಿ ಹತ್ಯೆಯನ್ನ ಮಾಡ್ತಾರೆ. ಹತ್ಯೆಯನ್ನ ಮಾಡಿದ ಬಳಿಕ ಮೃತದೇಹವನ್ನು ತಂದು ಅಲ್ಲಿ ಸತ್ವ ಅಪಾರ್ಟ್ಮೆಂಟ್ ಪಕ್ಕದಲ್ಲಿರುವಂತ ಮೋರಿಯಲ್ಲಿ ಎಸ್ತಿರುವಂತದ್ದು. ಸೊ ಅಲ್ಲಿ ಮೃತದೇಹ ಪತ್ತೆ ಆಗಿರುತ್ತೆ. ಅಲ್ಲಿನ ಏನು ಸೆಕ್ಯೂರಿಟಿ ಏನು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾನೆ, ಅವನ ಆತನೇ ಮತ್ತೆ ಅಲ್ಲಿ ದೂರುದಾರ ಆಗಿರುವಂತದ್ದು. ಸೊ ಅದೇ ಸ್ಥಳಕ್ಕೆ ಈಗಾಗಲೇ ನಾಲ್ಕು ಜನ ಕರ್ಕೊಂಡು ಹೋಗಿದ್ರೆ ಅಲ್ಲಿ ಸ್ಥಳ ಮಹಾಜರನ್ನು ಮಾಡುವಂತದ್ದು. ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಆರೋಪಗಳು ನೀಡಿರುವಂತ ಹೇಳಿಕೆ ಅಂದ್ರೆ ಆತನಿಗೆ ಎಲ್ಲಿ ಹಲ್ಲೆಯನ್ನ ಮಾಡಿದ್ರು, ಆತ ಎಲ್ಲಿ ಮೃತಪಟ್ಟ ಮತ್ತು ಮೃತದೇಹವನ್ನು ಯಾವ ರೀತಿಯಾಗಿ ಸಾಗಾಣಿಕೆ ಮಾಡ್ಕೊಂಡು ಅಲ್ಲಿಂದ ಕಾರ್ನಲ್ಲಿ ತೆಗೆದುಕೊಂಡ್ ಬಂದು ಹೇಗೆ ಎಸೆದೋದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈಗಾಗಲೇ ವಿಚಾರಣೆ ವೇಳೆ ಕೈಗೊಂಡ ಮಾಹಿತಿಯನ್ನ ಕಲೆ ಹಾಕೊಂಡಿರುವಂತದ್ದು. ಆ ಮಾಹಿತಿಯನ್ನ ಆಧರಿಸಿ ಇದೀಗ ಸ್ಥಳ ಮಹಾಜರಿಗೆ ಮುಂದಾಗಿರುವಂತದ್ದು. ತತ್ವ ಅಪಾರ್ಟ್ಮೆಂಟ್ ಬಳಿ ಏನೋ ಪಂಚರನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ, ಅಲ್ಲಿ ಸ್ಥಳ ಮಹಾಜರಾಗುತ್ತೆ. ಇಬ್ಬರು ಗೌರ್ಮೆಂಟ್ ಅಧಿಕಾರಿಗಳೇನಿರ್ತಾರೆ ಪಂಚರು, ಅವರ ಸಮ್ಮುಖದಲ್ಲಿ ಒಂದು ಸ್ಥಳ ಮಹಾಜರಾಗುತ್ತೆ. ಸ್ಥಳ ಮಹಾಜರಾದ ಬಳಿಕ ಅವರನ್ನ ಅಲ್ಲಿಂದ ಆರ್ ಆರ್ ನಗರ ಪಟ್ಟಣಗೆರೆ ಏನಿದೆ ಶೆಡ್ ಅಲ್ಲಿಗೂ ಕೂಡ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆ. ಅದಾದ ಬಳಿಕ ವಾಪಸ್ ಠಾಣೆಗೆ ಕರ್ಕೊಂಡ್ ಬರ್ತಾರೆ. ನಂತರ ಏನು ಉಳಿದ ಆರೋಪಿಗಳ ಅವಶ್ಯಕತೆ ಬಿದ್ದಲ್ಲಿ, ಅಂದ್ರೆ ಇವರು ಹತ್ಯೆ ಆದಂತ ಸಂದರ್ಭದಲ್ಲಿ ಮತ್ತು ಮೃತದೇಹವನ್ನ ಡಿಸ್ಪೋಸಲ್ ಮಾಡಲ್ಲಿ ಇವರು ಕೂಡ ಭಾಗಿಯಾಗಿದ್ರೆ ಇವ್ರನ್ನು ಕೂಡ ಕರ್ಕೊಂಡು ಹೋಗಿ ಸ್ಥಳ ಮಹಾಜರನ್ನು ಮಾಡುವಂಥದ್ದು. ಅದರ ಜೊತೆಗೆ ಈಗ ಸ್ಥಳ ಮಹಾಜರು ಮಾಡುವಂತಹ ಸಂದರ್ಭದಲ್ಲಿ ಆರೋಪಿಗಳು ಹತ್ಯೆಗೆ ಬಳಸಿದಂತಹ ವಸ್ತುಗಳು ಅಂದ್ರೆ ದೊಣ್ಣೆ ಇರ್ಬೋದು, ಕೋಲು ಇರ್ಬೋದು, ಇಲ್ಲ ಯಾವ್ದಾದ್ರು ಆಯುಧಗಳನ್ನ ಬಳಸಿದ್ರೆ ಅದನ್ನ ಎಲ್ಲಿ ಡಿಸ್ಪೋಸಲ್ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಅದನ್ನ ಅಲ್ಲೇ ಎಸ್ದಿರ್ತಾರೆ ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಎಸ್ದಿರ್ತಾರ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಸೊ ಅಲ್ಲಿಗೂ ಕೂಡ ಸ್ಥಳ ಮಹಾಜರನ್ನ ಮಾಡಬೇಕಾಗತ್ತೆ ಹೋಗಿ. ಅದಷ್ಟೇ ಅಲ್ಲದೆ ಮೃತದೇಹದ ಏನ್ ಪತ್ತೆ ಆಗಿತ್ತು ಆತನ ಮೃತದೇಹದ ಮೇಲೆ ಯಾವುದೇ ರೀತಿಯ ಆ, ಬಟ್ಟೆಗಳಿರ್ಲಿಲ್ಲ. ಒಂದು ವೇಳೆ ಇವರೇ ಬಟ್ಟೆಗಳನ್ನ ಬಿಚ್ಚಿ ಆತನಿಗೆ ಹಲ್ಲೆ ಮಾಡಿ ಆ ಬಟ್ಟೆಗಳನ್ನೆಲ್ಲಾದ್ರೂ ಬೇರೆ ಕಡೆ ಡಿಸ್ಪೋಸಲ್ ಮಾಡಿದ್ರೆ ಸೊ ಅಲ್ಲಿಗೂ ಕೂಡ ಹೋಗ್ಬೇಕಾಗತ್ತೆ. ಅಲ್ಲೂ ಹೋಗಿ ಸ್ಥಳ ಮಹಾಜರನ್ನ ಮಾಡ್ಕೊಂಡ್ ಬರುವಂತದ್ದು. ಒಟ್ಟಾರೆ ಪ್ರಕರಣದಲ್ಲಿ ಏನು ನಿನ್ನೆಯಿಂದ ಏನು ಪ್ರಾಥಮಿಕವಾಗಿ ಕಲೆ ಹಾಕಿದಂತ ತನಿಖೆಗೆ ಮಾಹಿತಿ ಏನಿತ್ತು ಅದರ ಜೊತೆಗೆ ಇವತ್ತು ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿಯನ್ನು ಆಧರಿಸಿ ಸ್ಥಳ ಮಹಾಜರ್ಗೆ ಮುಂದಾಗಿರುವಂತದ್ದು. ಸೌಖ್ಯ.
ಸಂತೋಷ್, ಈಗ ನಂದೀಶ್, ಪವನ್ ಮತ್ತೆ ನವೀನ್ ಈ ಮೂರು ಜನರನ್ನ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಉಳಿದಂತ ಆರೋಪಿಗಳ ಬಗ್ಗೆ ಕೂಡ ನೀವು ಹೇಳ್ತಾ ಇದ್ರಿ, ಅಕಸ್ಮಾತ್ ಅವರನ್ನ ಕೂಡ ಸ್ಥಳ ಮಹಜರಿಗೆ ಕರ್ಕೊಂಡು ಬರಬೇಕು ಅನ್ನುವಂತ ಅನಿವಾರ್ಯತೆ ಬಿದ್ರೆ ಕರ್ಕೊಂಡು ಬರ್ತಾರೆ ಅಂತ. ಅಕಸ್ಮಾತ್ ಇವರಿಂದ ಏನಾದ್ರೂ ಮಾಹಿತಿ ಲಭ್ಯ ಆಗ್ಲಿಲ್ಲ ಅಂತಂದ್ರೆ ಅವ್ರನ್ನ ಇವತ್ತೇ ಕರ್ಕೊಂಡು ಬರ್ತಾರಾ ಸ್ಥಳ ಮಹಜರಿಗೆ ಅಂತ?
ಸೌಖ್ಯ, ಈಗಾಗಲೇ ಮಾಹಿತಿ ಲಭ್ಯ ಆಗಿರುವಂತದ್ದು, ಇರುವಂತ ಮಾಹಿತಿಯನ್ನ ಕಲೆ ಹಾಕಿನೇ ಸ್ಥಳ ಮಹಾಜರ್ಗೆ ಹೋಗಿರುವಂತದ್ದು. ಅಂದ್ರೆ ಯಾವುದೇ ಒಂದು ಪ್ರಕರಣವನ್ನು ನೋಡಿದಾಗ ಆ ಕ್ರೈಮ್ ನಲ್ಲಿ ಇವ್ರದ್ದು ಯಾರ್ಯಾರ ಇನ್ವಾಲ್ವ್ಮೆಂಟ್ ಗಳಿರುತ್ತೆ ಅಂತ. ಯಾಕಂದ್ರೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಕೆಲವರು ಕಿಡ್ನಾಪ್ ಮಾಡ್ಕೊಂಡ್ ಬಂದಿರುವಂತವ್ರು ಇದ್ದಾರೆ, ಕೆಲವರು ಶೆಡ್ ಕೊಟ್ಟಿರುವಂತವ್ರು ಇದ್ದಾರೆ, ಕೆಲವರು ಶೆಲ್ಟರ್ ಕೊಟ್ಟಿರುವಂತವ್ರು ಇದ್ದಾರೆ, ವೆಹಿಕಲ್ ಕೊಟ್ಟಿರುವಂತವ್ರು ಇದ್ದಾರೆ. ಮತ್ತೆ ಇನ್ನು ದರ್ಶನ್ ಪವಿತ್ರ ಗೌಡರಿಬ್ರು ನಾವು ಹೋಗಿರ್ಲಿಲ್ಲ ಅಂತ ಇದುವರೆಗೂ ಕೂಡ ಪೊಲೀಸರ ತನಿಖೆ ವೇಳೆಯಲ್ಲಿ ಅವ್ರು ಹೇಳ್ತಾ ಇರುವಂತದ್ದು. ನಾವು ಹಲ್ಲೆ ಮಾಡುವಾಗಿರ್ಲಿಲ್ಲ, ಅವನಿಗೆ ಹಲ್ಲೆ ಮಾಡಿರೋದ್ರ ಬಗ್ಗೆ ಮಾಹಿತಿ ಇಲ್ಲ, ಕರ್ಕೊಂಡ್ ಬಂದಿದ್ರು ಅವನಿಗೆ ವಾರ್ನ್ ಮಾಡಿ ಕಳ್ಸಿ ಅನ್ನೋದನ್ನ ನಾವು ಹೇಳಿದ್ವಿ ಬಿಟ್ರೆ ಆತನಿಗೆ ಹಲ್ಲೆ ಮಾಡ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಸಾಯಿಸ್ಲಿಕ್ಕಾಗ್ಲಿ ನಾವ್ ಯಾರಿಗೂ ಕೂಡ ಹೇಳಿರ್ಲಿಲ್ಲ ಅಂತ ಸೊ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು ವಿಚಾರಣೆ ವೇಳೆ. ಹೀಗಾಗಿ ಈ ನಾಲ್ಕು ಜನರು ಮಾತ್ರ ಈತನ ಹತ್ಯೆಯಲ್ಲಿ ಕೈವಾಡಿದ್ರೆ, ಅಂದ್ರೆ ಅವರೇ ಹಲ್ಲೆಯನ್ನ ಮಾಡಿ ಹತ್ಯೆಯನ್ನ ಮಾಡಿ ಮೃತದೇಹವನ್ನ ಡಿಸ್ಪೋಸಲ್ ಮಾಡಿರೋದ್ರಿಂದ ಪ್ರಮುಖವಾದ ಪ್ರಕರಣದಲ್ಲಿ ನಾಲ್ಕು ಆರೋಪಿಗಳೇನಿದ್ದಾರೆ ಅವ್ರನ್ನ ಕರ್ಕೊಂಡು ಹೋಗಿರುವಂತದ್ದು. ಸೊ ಅವರು ನೀಡುವ ಮಾಹಿತಿಯನ್ನ ಆಧರಿಸ್ಕೊಂಡು ಮಾಜರಾಗುತ್ತೆ. ಇದಾದ ನಂತರ ನಾನು ಮೊದಲೇ ಹೇಳಿದಾಗೆ ಏನಾದ್ರು ವೆಪನ್ಸ್ ಗಳು ಇವರು ಯೂಸ್ ಮಾಡಿದ್ರೆ ಸೊ ಅದನ್ನ ರಿಕವರಿ ಮಾಡ್ಬೇಕಾಗತ್ತೆ. ಇಲ್ಲ ಇವರು ಮೊಬೈಲ್ಗಳು ಯೂಸ್ ಮಾಡಿದ್ರೆ ಅದನ್ನೇನಾದ್ರು ಎಸ್ತಿದ್ರೆ ಅದನ್ನ ಇವರು ರಿಕವರಿ ಮಾಡ್ಬೇಕಾಗತ್ತೆ. ಇನ್ನ ಮೃತ ರೇಣುಕಾ ಸ್ವಾಮಿ ಇದ್ದಾನೆ, ಆತನ ಬಳಿ ಇದ್ದಂತ ಏನಾದ್ರು ಆ ಆತನ ಆ ಬಳಿ ಇದ್ದಂತ ಮೊಬೈಲ್ ಇರ್ಬೋದು, ಡಾಕ್ಯುಮೆಂಟ್ಸ್ ಗಳು ಏನಾದ್ರು ಇದ್ದು ಅದನ್ನು ತೆಗೆದುಕೊಂಡು ಅವನು ಕೂಡ ಡಿಸ್ಪೋಸಲ್ ಮಾಡಿದ್ರೆ ಸೊ ಅದನ್ನ ಎಲ್ಲಿ ಎಸ್ತಿರ್ತಾರೆ ಅನ್ನೋದ್ರ ಬಗ್ಗೆ ಹೋಗಿ ಅದರ ಮಾಹಿತಿಯನ್ನು ಕಲೆ ಹಾಕ್ಬೇಕಾಗತ್ತೆ ಮತ್ತು ಮಹಾಜರನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಇವ್ರನ್ನ ಕರ್ಕೊಂಡು ಹೋಗಿರುವಂತದ್ದು. ಅನಿವಾರ್ಯತೆ ಬಿದ್ದಲ್ಲಿ ಸೊ ಇವರು ಏನೋ ಈಗಾಗಲೇ ದರ್ಶನ್ ಪಟ್ಟಣಗೆರೆ ಶೆಡ್ಗೆ ಬಂದಿದ್ರು ಅಂತ ಏನ್ ಹೇಳಲಾಗ್ತದೆ, ಸಿ ಸಿ ಕ್ಯಾಮ್ರಾದಲ್ಲಿ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕೊಂಡಿದ್ದಾರೆ ಮತ್ತು ಸಿ ಡಿ ಆರ್ ಅನ್ನ ತೆಗೆದಂತ ಸಂದರ್ಭದಲ್ಲಿ ಈತನು ಕೂಡ ಅಲ್ಲಿರುವಂತದ್ದು, pavitra gowda ಕೂಡ ಅಲ್ಲಿರುವಂತದ್ದು ಪೊಲೀಸರಿಗೆ ಮಾಹಿತಿ ಸಿಕ್ಕಿರುವಂತದ್ದು. ಆ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಕೊಂಡು ಇವ್ರನ್ನು ಕೂಡ ಪಟ್ಟಣಗೆರೆಗೆ ಮಧ್ಯಾಹ್ನದ ನಂತರ ಕರ್ಕೊಂಡೋಗಿ ಮಹಾಜರ್ ಮಾಡಬಹುದು. ಒಂದ್ ವೇಳೆ ಇವ್ರು ಇರ್ಲಿಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಸೂಕ್ತ ಸಾಕ್ಷ್ಯಾಧಾರ ಇಲ್ಲ ಅಂತ ಹೇಳಿದ್ರೆ, ಈಗ ಕರ್ಕೊಂಡು ಹೋಗಿರುವಂತ ನಾಲ್ಕು ಜನ ಆರೋಪಿಗಳೇನಿದ್ದಾರೆ ಇವ್ರನ್ನ ಏನು ಸ್ಥಳ ಮಹಾಜರನ್ನು ಮಾಡಿ ವಾಪಸ್ ಕರ್ಕೊಂಡ್ ಬರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.